Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint John, chapter five, verse two. Near the Sheep Gate in Jerusalem, there is a pool with five porches. In Hebrew, it is called Bethzatha. ಯೋಹಾನನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಎರಡನೇ ವಚನ. ಯೆರೂಸಲೇಮಿನಲ್ಲಿ ಕುರಿ ಅಗಸೆ ಬಾಗಲಿನ ಹತ್ತಿರದಲ್ಲಿ ಒಂದು ಕೊಳವಿದೆ. ಇದಕ್ಕೆ ಇಬ್ರಿಯ ಮಾತಿನಲ್ಲಿ ಬೆತ್ಸತಾ ಎಂದು ಹೆಸರು. ಅಲ್ಲಿ ಐದು ಮಂಟಪಗಳಿವೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೆರೂಸಲೇಮಿನಲ್ಲಿ ಒಂದು ಬಾಗಿಲಿದೆ. ಆ ಬಾಗಿಲಿಗೆ ಕುರಿ ಅಗಸೆ ಬಾಗಿಲು ಎಂಬುದಾಗಿ ಹೆಸರಿದೆ. ಅದರ ಹತ್ತಿರದಲ್ಲಿ ಒಂದು ಕೊಳವಿದೆ. ಆ ಕೊಳದ ಹೆಸರು ಬೆತ್ಸತಾ ಎಂಬುದಾಗಿ. ಆ ಬೆತ್ಸತಾ ಅಂದರೆ ಅರ್ಥ ಕನಿಕರದ ಮನೆ ಎಂಬುದಾಗಿ. ಬೆತ್ಸದ ಕೊಳದ ಸುತ್ತಮುತ್ತ ಸಾವಿರಾರು ರೋಗಿಗಳು ಅಲ್ಲಿದ್ದರು. ಅಲ್ಲಿ ಅವರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಆ ಕೊಳದಲ್ಲಿರುವ ನೀರನ್ನೇ ವೀಕ್ಷಿಸ್ತಾ ಇದ್ದಾರೆ. ಯಾಕೆ ಅವರು ಆ ರೀತಿ ನೋಡ್ತಾ ಇದ್ದಾರೆ ಅಂದ್ರೆ, ನೀರು ಕಲಕುವಾಗ ಯಾರು ಮೊದಲು ಅದರಲ್ಲಿ ಇಳಿತಾರೋ ಅವರು ಗುಣ ಹೊಂದುತ್ತಿದ್ದರು. ದೇವದೂತನು ಆಗಾಗ ಬಂದು ಆ ನೀರನ್ನ ಉಕ್ಕಿಸುತ್ತಾ ಇದ್ದನು. ಆದುದರಿಂದಲೇ ಆ ಎಲ್ಲಾ ರೋಗಿಗಳು ನೀರನ್ನ ನೋಡುತ್ತಾ ನಿಂತಿರುತ್ತಿದ್ದರು. ಎಂಥ ರೋಗ ಇದ್ದರೂ ಕೂಡ, ಯಾವ ಭಯಂಕರವಾದ ವ್ಯಾಧಿ ಇದ್ದರೂ ಕೂಡ, ಯಾರು ಮೊದಲು ಆ ನೀರಿನಲ್ಲಿ ಇಳಿಯುತ್ತಾರೋ ಅವರು ಗುಣ ಹೊಂದುತ್ತಾ ಇದ್ದರು ಪ್ರಿಯರೇ. ಇದೇ ಆ ಕೊಳದ ವಿಶೇಷತೆಯಾಗಿದೆ. ಆ ಕೊಳ ಯಾವಾಗ ಕಲಕುತ್ತದೆ ಅನ್ನುವಂಥದ್ದನ್ನ ಯಾರಿಗೂ ಗೊತ್ತಿರಲಿಲ್ಲ. ಆದುದರಿಂದ ಯಾವಾಗಲೂ ಆ ನೀರನ್ನ ನೋಡುತ್ತಾ ಅವರು ನಿಂತಿರುತ್ತಿದ್ದರು. ಈ ಕೊಳದಲ್ಲಿ ಕನಿಕರ ಇರುವುದು, ಕರುಣೆ ಇರುವುದು. ಆದರೆ ಪೂರ್ಣವಾದ ಕರುಣೆ ಅಲ್ಲ, ಎಲ್ಲರಿಗೂ ಸಿಗುವಂತಹ ಕರುಣೆ ಇಲ್ಲ. ಯಾರು ಮೊದಲು ಹೋಗುತ್ತಾರೋ ಅವರಿಗೆ ಮಾತ್ರ ಆ ಕರುಣೆ ದೊರೆಯುತ್ತಿತ್ತು, ಅವರಿಗೆ ಮಾತ್ರ ರೋಗದಿಂದ ಬಿಡುಗಡೆ ದೊರೆಯುತ್ತಾ ಇತ್ತು. ಅಲ್ಲಿ ಒಬ್ಬ ರೋಗಿ ಇದ್ದಾನೆ. ಅವನು ಮೂವತ್ತೆಂಟು ವರ್ಷಗಳಿಂದ ರೋಗಿಯಾಗಿ ಕಷ್ಟಪಡ್ತಾ ಇದ್ದಾನೆ. ನನಗೆ ಆರೋಗ್ಯ ದೊರಕಬಹುದು, ನಾನು ಆ ನೀರು ಉಕ್ಕುವಾಗ ಮೊದಲು ಇಳಿಯಬಹುದು ಎಂಬುದಾಗಿ ಅವನು ಆಲೋಚಿಸುತ್ತಾ ಅಲ್ಲೇ ಇದ್ದಿದ್ದನು ಪ್ರಿಯರೇ. ಇಲ್ಲಿ ಆ ಐದು ಮಂಟಪಗಳಂದ್ರೆ ಅವು ಸತ್ಯವೇದದ ಮೊದಲ ಪುಸ್ತಕಗಳಾಗಿರ್ತಕ್ಕಂಥ ಆ ಪಂಚ ಗ್ರಂಥಗಳಿಗೆ ಹೋಲಿಕೆಯಾಗಿವೆ. ಆದಿಕಾಂಡ, ವಿಮೋಚನಕಾಂಡ, ಯಾಜಕಕಾಂಡ, ಅರಣ್ಯಕಾಂಡ ಮತ್ತು ಧರ್ಮೋಪದೇಶ ಕಾಂಡ ಎಂಬುದಾಗಿ. ಹಾಗೂ ಆ ಮೂವತ್ತೆಂಟು ವರ್ಷದ ರೋಗಿ ಇಸ್ರಾಯೇಲರಿಗೆ ಗುರುತಾಗಿದ್ದಾನೆ. ಈಗಲಾದರೂ ಇದು ಕೃಪೆಯ ಕಾಲವಾಗಿದೆ ಪ್ರಿಯರೇ. ಯೇಸು ಕ್ರಿಸ್ತನು ನಮಗಾಗಿ ಈ ಲೋಕಕ್ಕೆ ಬಂದು ತನ್ನ ಪ್ರಾಣವನ್ನು ಅರ್ಪಿಸಿ ಸತ್ತು ಮೃತ್ಯುಂಜಯನಾಗಿ ಪರಲೋಕಕ್ಕೆ ಏರಿ ಹೋಗಿದ್ದಾರೆ. ಇದು ಕೃಪೆಯ ಕಾಲವಾಗಿದೆ. ಈಗ ಯೇಸು ಸ್ವಾಮಿ ನನ್ನ ಮಗನು, ನನ್ನ ಮಗಳು ನನ್ನ ಕಡೆಗೆ ಬರಲಿ ಎಂಬುದಾಗಿ ಕಾಯುತ್ತಾ ಇದ್ದಾರೆ. ಯಾಕೆಂದರೆ ಆತನು ಕನಿಕರವುಳ್ಳ ದೇವರು, ಕನಿಕರದಲ್ಲಿ ಐಶ್ವರ್ಯವುಳ್ಳಂಥ ದೇವರು. ಯಾರೆಲ್ಲ ಆತನ ಬಳಿಗೆ ಬರುತ್ತಾರೋ ಅವರಲ್ಲಿ ಒಬ್ಬನನ್ನೂ ಕೂಡ ಆತನು ತಳ್ಳಿ ಹಾಕದೆ ಎಲ್ಲರನ್ನ ತನ್ನ ಬಳಿಗೆ ಸೇರಿಸಿಕೊಳ್ಳುತ್ತಾನೆ. ಆ ಮಂಟಪದಲ್ಲಿ ಇಳಿದ ಮೊದಲ ವ್ಯಕ್ತಿ ಮಾತ್ರ ಗುಣ ಹೊಂದುತ್ತಿದ್ದನು. ಆದರೆ ಯೇಸು ಕ್ರಿಸ್ತನೆಂಬ ಬೆತ್ಸದ ಕೊಳದ ಹತ್ತಿರ ಯಾರೆಲ್ಲ ಬರುತ್ತಾರೋ ಅವರೆಲ್ಲರೂ ಕೂಡ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಅವರೆಲ್ಲರೂ ಕೂಡ ರೋಗದಿಂದ ಬಿಡುಗಡೆ ಹೊಂದುತ್ತಾರೆ. ಅವರೆಲ್ಲರಿಗೂ ದೈವಿಕ ಸೌಖ್ಯ ದೊರೆಯುವಂಥದ್ದಾಗಿದೆ. ಇಲ್ಲಿ ಐದು ಮಂಟಪಗಳಿವೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವಲ್ಲ, ಆ ಐದು ಮಂಟಪಗಳು ಯೇಸು ಕ್ರಿಸ್ತನ ಐದು ಗಾಯಗಳಿಗೆ ಹೋಲಿಕೆಯಾಗಿವೆ ಪ್ರಿಯರೇ. ಆ ಕೊಳದಲ್ಲಿರ್ತಕ್ಕಂಥ ನೀರು ಯಾವುದಕ್ಕೆ ಹೋಲಿಕೆಯಾಗಿದೆ ಅಂದರೆ, ನನಗಾಗಿ ನಿನಗಾಗಿ ಯೇಸು ಸ್ವಾಮಿ ಶಿಲುಬೆ ಮೇಲೆ ಸುರಿಸಿರ್ತಕ್ಕಂಥ ಆ ರಕ್ತಕ್ಕೆ ಹೋಲಿಕೆಯಾಗಿದೆ. ಆ ರಕ್ತ ಬೆಲೆ ಕಟ್ಟಲಾಗದಂತಹ ರಕ್ತವಾಗಿದೆ. ಯೇಸು ಕ್ರಿಸ್ತನ ಹತ್ತಿರ ಬರಲಿಕ್ಕೆ ಯಾವ ಮಾರ್ಗ ಎಂದರೆ ನಂಬಿಕೆ ಎಂಬ ಮಾರ್ಗದ ಮೂಲಕವಾಗಿ ನೀನು ಕ್ರಿಸ್ತನ ಬಳಿಗೆ ಬರಬೇಕು. ಯೇಸು ಕ್ರಿಸ್ತನೆಂಬ ಆ ಕೊಳದ ಬಳಿಗೆ ನೀನು ಬಂದು ಆತನ ಐದು ಗಾಯಗಳ ಮರೆಯಲ್ಲಿ ನಿನ್ನನ್ನು ನೀನು ಮರೆ ಮಾಡಿಕೊಂಡು ಯೇಸು ಕ್ರಿಸ್ತನ್ ನಿನಗಾಗಿ ಸುರಿಸಿದ ರಕ್ತದಲ್ಲಿ ನೀನು ಮುಳುಗುವಾಗ ನಿನ್ನ ಆತ್ಮಕ್ಕೆ ಯಾವ ವ್ಯಾಧಿ ಇದ್ದರೂ ಕೂಡ ಅದೇ ನಿಮಿಷದಲ್ಲಿ ತೊಲಗಿ ಹೋಗುತ್ತದೆ ಪ್ರಿಯರೇ. ಆದುದರಿಂದ ಇವತ್ತೇ ಕನಿಕರವುಳ್ಳ ಯೇಸು ಕ್ರಿಸ್ತನ ಬಳಿಗೆ ನಾವೆಲ್ಲರೂ ಬರೋಣ. ನಮ್ಮ ವ್ಯಾಧಿಗಳಿಂದ ಗುಣ ಹೊಂದೋಣ, ನಮ್ಮ ಬಲಹೀನತೆಗಳಿಂದ ಗುಣ ಹೊಂದಿಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ನಮ್ಮ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಪ್ರೀತಿಯಲ್ಲಿ, ಕರುಣೆಯಲ್ಲಿ ಐಶ್ವರ್ಯವುಳ್ಳಂತ ನಮ್ಮ ಯೇಸು ಸ್ವಾಮಿಯೇ, ನಿನಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ಕರ್ತನೆ. ಅಪ್ಪ, ಪ್ರೀತಿಯುಳ್ಳ ದೇವರು, ಕನಿಕರವುಳ್ಳ ದೇವರು ನೀವಾಗಿದ್ದೀರಿ ಸ್ವಾಮಿ. ಅದಕ್ಕಾಗಿ ನಿಮಗೆ ಸ್ತೋತ್ರಪ್ಪ. ಅಂದು ಮೂವತ್ತೆಂಟು ವರ್ಷದ ರೋಗಿಯನ್ನು ನೀನು ಗುಣಪಡಿಸಿದ್ದಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಇಂದು ಯಾರೆಲ್ಲ ನಿನ್ನ ಹತ್ತಿರ ಬರುತ್ತಾ ಇದ್ದಾರೋ ಅವರೆಲ್ಲರನ್ನ ನೀನು ಕನಿಕರಿಸಪ್ಪ. ಈ ಕೃಪೆಯ ಕಾಲದಲ್ಲಿ ನಮ್ಮನ್ನು ಇಟ್ಟಿದ್ದೀರಿ ಸ್ವಾಮಿ, ಅದಕ್ಕಾಗಿ ನಿಮಗೆ ವಂದಿಸ್ತೇವೆ ಸ್ವಾಮಿ. ಅಪ್ಪ ಕರ್ತನೆ, ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅವರಲ್ಲಿ ಅನೇಕರು ವ್ಯಾಧಿಗ್ರಸ್ತರಾಗಿ, ರೋಗಗ್ರಸ್ತರಾಗಿ ಕಷ್ಟದಲ್ಲಿರುವಾಗ, ರೋಗಿಯಾಗಿ ಬಳಲುತ್ತಾ ಇರುವಾಗ ದೇವಾ, ನಿನ್ನ ಕನಿಕರವುಳ್ಳ ಹಸ್ತವನ್ನು ಅವರ ಕಡೆಗೆ ಚಾಚು, ನಿನ್ನ ಗಾಯವುಳ್ಳ ಹಸ್ತವನ್ನು ಅವರ ಕಡೆಗೆ ಚಾಚು, ನಿನ್ನ ಧರ್ಮದ ಬಲಗೈಯನ್ನು ಅವರ ಕಡೆಗೆ ಚಾಚಿ ಅವರನ್ನು ಮುಟ್ಟು, ಸ್ವಸ್ಥತೆಯನ್ನು ಅನುಗ್ರಹಿಸು. ಆತ್ಮದಲ್ಲಿ ನೊಂದವರಾಗಿ ಯಾರು ಇವತ್ತು ನಿನ್ನ ಬಳಿಗೆ ಬಂದಿದ್ದಾರೋ ಅವರೆಲ್ಲರನ್ನ ಗುಣಪಡಿಸಿ ಆಶೀರ್ವದಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.